ತಿನ್ನೋದು ಆರಾಮ್ ಮಕ್ಕಳದು, ತಿನ್ನೋದು ಆರಾಮ್ ಮಕ್ಕಳದು. ಇವನು ಅವನು ಸೋರ್ ಪಾನ್ಕೆ ಅಂತ ಹೆಂಡತಿ ಮಾಡ್ಕೊಂಡು ಬೇರೆ ನಾನು ಹಣೆ ಬರ್ದಾಗ ಜರನು ಸುಖ ಅನ್ನೋದೇ ಇಲ್ಲಿದೆ.
ಮತ್ ಚಾಲೋ ಮಾಡ್ದೆ ಹೊಯ್ಕೊಳಕ. ಒಂದ್ ಅರ್ಧ ತಾಸ್ ಮಕ್ಕೋಬೇಕಂದ್ರ ಏನ್ ನಿಂದ್ ಕಿರಿಕಿರಿ ಅಂತೀನಿ. ಅಲ್ಲ, ಎಂತೆಂತವ್ರಿಗೋ ಸಾವು ಬರ್ತದಂತ, ನೀ ಯಾಕೆ ಸಾಯವಲ್ಲಿ ಅಂತಿನ. ಹೋಗ್ ಒಂದ್ ತಾಸ್ ಮಕ್ಕೋತೀನಿ, ನನಗ್ ಕಾಡ್ಬೇಡ, ಸುಮ್ ಕುಂದಿರ್ತಿರ್ ಕುಂದ್ರಲ್ಲಿ ಪಟ ಪಟ ಹಚ್ಕೋತ ಕಟ್.
ನೋಡಪ್ಪ ಈಕಿ ಮಾತು. ಏ ಉಂಡು ಕೇಶು ಮಕ್ಕೊಂತಾರ ನೀ ಯಾರ? ನೀನ್ ಅವನು ಒಂದು ತಾಸು ಒಂದ್ ಜರ ಇಲ್ಲಾಂದ್ರೆ ಒಂದ್ ನಾಲ್ಕು ಹೆಜ್ಜೆ ಅಡ್ಡಾಡಿದ್ರೆ ಪಚನ ಪಚನ ಆಗ್ತದ ಅದು. ತಿಂದು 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 ಬಿದ್ದು ಹಂಗಾಗಿ ನೋಡಿ ಏನು? ಆ ನಿನ್ನ ಮಗ್ಳು ನಾ ಬಿದ್ನಿ ಅಂದ್ರೆ ನಾನಾ ಕಾಣೋದಿಲ್ಲ, ಮರಿ ಆಗ್ತೀನಿ. ಹಂಗಾಗ್ಯದ ಹಣೆ ಬರ. ಹೇಳ ಹೇಳ ಜರ ಅಡ್ಡಾಡಿ ಹೇಳ. ತಿಂದು ಕೂಡಲೇ ಬೀಳ್ತಾಳೆ ಇವಳು ಅವನಿಕ್ಕಿ. ಸಾಕಾಗ್ಯದ ಇವನು ಅವ್ನು ನನಗೆ. ಸಿಗುವ ಇಂಥವು ಸಿಗ್ತಾವ. ಯಾಂಡ್ರು ಯಾಂಡ್ರ ಅಂತ ಯಾಂಡ್ರು. ಜೀವನಕ್ಕ ಸುಖ ಅನ್ನೋದೇ ಇಲ್ಲ. ನೋಡಿ ಇವನು ಅವನು ತಿಂದು ಬಿದ್ದದ್ದು ನೋಡು. ನಮ್ಮ ಮನ್ಯಾಗ ಸಾಕಿದ ಹಂದಿ ಹಂದಿ ಆಗ್ಯದ ಇದ್ರ ಬಿಕ್ಕೊಂಡು ಬೀಳಿ ಏನೇನೂ ಇಲ್ಲ. ನಾ ದುಡಿದು ದುಡಿದು ನಾ ಸಣ್ಣ ಆಗ್ತೀನಿ, ಇದು ತಿಂದು ತಿಂದು ಹಿಂಗ ಹಾಕೊಂತ ಕುಂತಾದ. ಮಂದಿ ದಾರಿ ಮೇಲೆ ಗಂಡ ಹೆಂಡತಿ ಹೊಂಟ್ರಿ, ಯವ್ವಾ ಅಕ್ಕ ತಮ್ಮ ಹೊಂಟಾರ ನೋಡ ಅನ್ನಕತ್ಯಾರ. ಹಿಂಗಾಗಿ ಹಿಂಗಾಗಿ ನಾ
ಯವ್ವಾ! ಏ ಯವ್ವಾ, ಕಡಿತ ಯವ್ವಾ, ಏ ಹಿರಿಯ ಉರಿ ಆತತ್ಯ, ಏ ಯವ್ವಾ ಯವ್ವಾ, ಏ ಯವ್ವಾ, ಏ ನಿನ್ ಹೆಣ ಎತ್ಲಿ, ಸತ್ಯಾನಾಶ ಆಗ್ಲಿ, ನಿನ್ ಉರಿದ್ ಬಂದ್ ಉಪ್ಪು ಕಟ್ಲಿ. ಅಲ್ಲೇನ್ ಮಾಡಾತ್ಯ ಕುಂತು? ಇಲ್ಲಿ ನೋಡ್ರಿ ನನ್ನ ಬಗ್ಗ ಬಗ್ಗ ಉರಿ ಆತತಿ.
ಏನಾತ ಹಿಂಗ್ಯಾಕೆ ನೆಡಾಡಕತ್ತಿದಿ? ನಾ ಇನ್ನ ಈಡ್ ದೂರ ಅದೀನಿ, ನಿನ್ನವನು ನಿನ್ನ ಮುಟ್ಟೆ ಇಲ್ಲ. ಶುರು ಮಾಡಿದೆ ನಿಂದ ರಗಳಿ.
ನನ್ನೇನ್ ಮುಟ್ತ್ಯ ಜೋಕುಮಾರ? ಚೇಳ್ ಮುಟ್ಟಿ ಹೋಗೈತಿ, ಚೇಳ್ ಕಡ್ದಿದ್ದ ಉರುಪ್ ಹೆಚ್ಚಾಗೈತಿ ನನ್ ನನಗ. ಬಂದಾನಿಲ್ಲಿ ಜೋಕುಮಾರ. ಯವ್ವಾ ಯಪ್ಪ,
ಚೇಳ್ಕೊಳ್ದದ ನಿನಗ? ಅಯ್ಯೋ ಅಯ್ಯೋ ಅಂದ್ರ ಬ್ಯಾನಿ ಶುರು ಆಗ್ಯದ ಯಾಕೆ ಇರಕತ್ತೇದಿಲ್ಲ ನೋಡು. ಚೇಳಂದ ಪ್ರಭಾವನ ಹಂಗಿರ್ತದ. ನೋಡಕ್ ಬರ್ಲೆ?
ಒಂದ್ ನೋಡಕ್ ಬರ್ಲೇನಂತ ಕೇಳ್ತಿಯಲ್ಲ, ನನಗ ಬಗ್ಗ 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 ಉರಿ ಆತತಿ. ದವಾಖಾನಿಗಾರ ಕರ್ಕೊಂಡ್ ಹೋಗ್ಬಾ ನನಗ.
ಬರ್ಲೆ
ಬಾ.
ದವಾಖಾನಿಗೆ? ಏ ದವಾಖಾನಿಗೆ? ಹ್ಮ್, ಎಲ್ಲಿ ಇಲ್ಲಿ ಕೊಡ್ದ ನಾನು?
ಹಣ ಎತ್ಲಿ, ಜಾಗ ಬಿಟ್ಟು ಜಾಗ ನೋಡಕ್ ಬರ್ತಿಯಲ್ಲ, ಇಲ್ಲಿ ಕಡ್ದೈತೆ ಮಾರಾಯ.
ತಳಗ ಇಲ್ಲಿ ಮ್ಯಾಗ ಬಿಟ್ಟದ ನೀಗ
ಯವ್ವಾ, ಅದ್ ಹೇಳಿ ಕಡಿತೈತ ಎಲ್ಲಿ ಬೇಕಲ್ಲಿ.
ಹಿಂಗಲ್ಲ? ಓ ಹೆಂಗ್ ಮಾಡುದೀಗ?
ಅವ್ವ, ತ್ರಾಸ ಆತದ್ ನಡಿಯ, ದವಾಖಾನಿಗ್ ಹೋಗಮ್ಮ.
ಯಾರ ಹುಚ್ಚಿ ಇಂಥದಕ್ಕೆ ದವಾಖಾನಿ ನಡೆಯಂಗಿಲ್ಲ.
ಮತ್ತ
ಏರದ್ದು ಇಳಿಸ್ಬೇಕಾದ್ರ ಅವ್ರ ಗೌಂಟಿ ಔಷಧಿ ಕೊಡ್ತಾನ ಒಬ್ಬವ.
ಯಪ್ಪ, ಅಲ್ಲಿಗಾರ ಕರ್ಕೊಂಡ್ ನಡಿ ಆ ಕಡೆ.
ಹ್ಮ್, ಅವ ಕೊಟ್ಟನಂತಂದ್ರ ಒಮ್ಮೆ ಔಷಧಿ ಹೇಳ್ತೀನಿ ನಿನಗ, ಇಳ್ದ ಬಿಡ್ತದ.
ಅವ್ವ,
ಎಲ್ಲಿ ಕಡ್ದದ?
ಮೂಲ್ಯಾಗ ಕಡ್ದೈತಿ.
ಹೌದಾ? ಹೇಳು, ಕೌದಿ ಜಾಡಿಸ್ತೀನಿ ಹೇಳು. ಅವ್ನ್ ಕೌದಿ ಹಾಸ್ಕೊಂಡು ಹೆಂಗ್ ಸರಿ ನಾಳೆ ಬರ ಬಿರಿಜ ಆಡ್ಸೋದಾಗ್ಯದ. ಅವ್ನು ನಡಿ, ಗೌಂಟಿ ಔಷಧಿ ಕೆಳಗ ಕಡಿತಲ್ಲ
ಅಲ್ಲೇ ಎಷ್ಟು ಹೊಣಿಗೆ ಹತ್ತಿ ಅವ್ವ, ನಡಿ.
ಬಾ. ಇನ್ನವನು ಚೇಳು ಕಡದ್ರನ ಈ ನಮ್ನಿ ಸೊಕ್ಕ ಐತಿ, ಇನ್ನು ಹಾವು ಗೀವು ಕಡದ್ರ
ಒಟ್ ಎಲ್ಲಾರ್ದು ಮುಂಡ ಮುಚ್ಚಾಕ ನಿಂತಿ ನೋಡ್ ನೀಯರ್, ನಡೆ ಕಡೆ.
ಈ ರೀತಿ ಅಲ್ಲಲೇ ಬಾ.
ಅಣ್ಣವ್ರ,
ಏ ಏನಾಗೈತು?
ಹಳದಾಗ ಗಿಡ ಮಂಗಿ ಆಡತ್ತಿದೇವ್ರಿ, ಗಿಡ ಮ್ಯಾಗ ಗಿಡದಾಗ ಬಿದ್ದ ನೋಡ್ರಿ ಅವ.
ಇದ್ದಾನ ಬಾಯಲ್ಲಿ ಕುಂಡ್ರಸ್ ಬಾಯಲ್ಲಿ ಅವನು.
ಹಾ ರೀ. ಕುಂದ್ರಲಿ.
ಅಲಾ ಬಾವ ಅಡ್ಸಿ ಮಗನ ಸಂದ ಬಿಟ್ಟದಲ್ಲ ಲೇ ಇಲ್ಲಿ.
ದೊಡ್ಡ ಗಿಡದ ಐತಿ.
ಏ ವಾಟೆ ತರತಮ್ಮ ಇಲ್ಲಿ. ಏ ಏರ್ಸ ಅದನ್ನ. ಗಿಡಮಂಗಿ ಆಡ್ಲಕ್ ಹೋಕಾರ ಮಕ್ಳು. ಗಿಡಮಂಗಿ ಆಡ್ಲಕ್ ಹೋಗಿ ಗಿಡಮಂಗಿ ಆಟ ಆಡ್ಬೇಕು, ಮಂಗಿ ಅನ್ಗತ್ಲೆ ಮಾಡಬಾರ್ದ.
ದಾಮಲೆ ಏನಾಗ
ಸೋಮ ಅವಲೇ ಸೋಮ ಕೊಂಡ್ರತ ಏನು ಮಾತು ಅದೊಂದು ಕಾಲ್ ಮುರಿಲೆ ಅವನು ಗಿಡಮಂಗಿ ಆಡಕ್ ತಿಳಿಲ್ಲ ಮಗನ ವೈದ ಸುಮ್ಮನಿದ್ರೆ
ದಮ್ಮ ಪಾಪ.
ಕೊಡ್ರ ಗಿಡಮಂಗಿ ಆಡ್ಲಕ್ ಕೇಳಿದ. ಇಪ್ಪ
ಹಿಂಗ್ಯಾಕ್ ಮಾಡ್ತೀರಿ ಅವ್ರಿ?
ಏನಾಯ್ತು ಅವಂಗ?
ಕಾಲ್ ಜಬರ್ ಕಾಲ್ ಬನ ಐತಿ. ಏ ಪಾಪ,
ಏನಾಯ್ತು ಇವಂಗ?
ಏ ಪಾಪ,
ಏನಾಯ್ತು ರೇ ಇವಂಗ?
ಕಾಲ್ ಬೇನ ಐತ್ರಿ ಅವಂಗ.
ಏ ಇವನು ಕೈಯಾಗ ಕೀಲಿರ ಕೊಡೋ ಹೊಲೆ ಅವಂಗ.
ಪಾಪ
ಏ ಏ ಕುತ್ತದ ಕರ್ಕೊಂಡೋಗ್ಲಿ, ಎಲ್ಲಿ ತಂದೆ ಇವನ?
ಪಾಪ, ಜಲ್ದಿ ಕೂತ್ರಿ.
ಏ ಕುತ್ತದ ಕರ್ಕೊಂಡು ಹೋಗ ಕಡೆ.
ಪಾಪ ಕಾಲ್ ಕೂತತ್ ನಡಿ.
ಅವನು ನಿನ್ನ ಕಾಲು ಮುರಿದ ಹೆಂಗ ನನ್ನ ಎದಿ ಬಡಿಸ್ದಲ್ಲೋ ಅವನು. ಎದಿನೇ ಸಳಕತ್ಲ ನಂದು ಬೇಕತ್ಲೆ ಮಾಡುದು, ಬ್ಯಾನ್ ಹೆಚ್ಚಾಗಿ ಮಾಡುದು, ಕೇಸ್ ಉಲ್ಟಾ ಬೀಳ್ತಿತ್ತಲ್ಲ ಉಪಾಯ ಇದು.
ಯವ್ವಾ ಬಗ್ಗ ಬಗ್ಗ ಯವ್ವಾ,
ಏನ ಬಾಗ ಬಾಗ ಅಂತೇಳಿ ಮನ್ಯಾಗನು ಬಗ್ಗಿಸಿದಿ, ಇಲ್ಲಿನೂ ಬಗ್ಗಿಸಿದಿ. ಬೇರೆ ನೀನು ಚೋಳ ಕಡಿದು ಒತ್ತಾಗಿರ್ಲಿ, ನಾ ಬಗ್ಗದ ರಗಡಾಗ್ಯದ.
ನಿನಗ್ ಯಾವ ಬಗ್ಗ ಅಂದಾನ? ನನ್ ಕಾಲ್ ಬಗ್ಗ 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 ಅಂತ ತುರ್ಯಾ ಅಂತೇನೇನ.
ಉರಿತದ ಅಳದು ಚೇಳಿಂದ ವ್ಯವಹಾರನ ಆಗ್ತಾವು.
ಅವ್ವ
ಚೇಳು ಕಡದ್ರ ಉರಿದೇ ಮಾಡ್ತಾವು.
ಹಾವಿಂದ ಹಂಗಲ್ಲಪ್ಪ, ಗಪ್ಪತಲ ಕಡಿತಾವು, ಸುಮ್ಮನೆ ಮಲಗಿಸ್ತಾವ.
ಏ ಸರ ಚೇಳ ಕಡಸ್ಕೊಂಬಂದ್ ಕುಂತಿ ಅಂತೀನಿ ನಾನು.
ಬಾಬಾ ನಿನ್ನವನ ಚೇಳಿಗೆ ಹಿಂಗ್ ಮಾಡ್ತಾಳ, ಮೊಸಳು ಗಿಸುಳಿ ಬಂದಾರ ನುಂಗಬಾರ್ದ ನಿನ್ನ.
ಅವ್ವಾ ಅವ್ವಾ, ಇನ್ನ ಎಟ್ರ ದೂರ ಐತೆ ಮಾರಾಯ. ಅವನ್ ಕರ್ಸಿರಿಲ್ಲ, ನಮ್ಮ ಮನೆಗೆ ಬರ್ತಿದ್ದಿಲ್ಲ ಅವ.
ಇಲ್ಲ ಯಾವಕಿಲ್ಲ ಈಕಿ. ಅವು ಚೇಳು ಕಡದ್ರ ಮನಿಗ್ ಬಂದ್ರ ಇಳ್ಯಂಗಿಲ್ಲ.
ಹಾ ಯಾಕ?
ಯಾಕೆ ಹೇಳು? ಅವರು ಜಾಗ ಹುಡ್ಕ್ಯಾಡ್ಕೊಂತ ಕುಂದಿರ್ತಾರ ಅಲ್ಲಿ. ಆದ್ರ ಯಾವ ಜಾಗದಾಗಿತ್ತು, ಎಲ್ಲಿತ್ತು, ಏನಿತ್ತು ಅಂತೇಳಿ.
ಹಾ
ಇಲ್ಲಿ ಕರ್ಕೊಂಡು ಬಂದಿವಿ ಅಂದ್ರೆ ಕಡ್ದು ಒಂದ ಜಾಗ ಇರ್ತದ, ಅದನ್ನ ನೋಡಿ ಇಳಿಸ್ತಾರ. ತುಂಬಾ ನಿನಗೇನು ಗೊತ್ತಾಗತ್ತೆ?
ಅವ್ವಾ, ಏನ್ ಎಳಸ್ತಾರನ ಯಪ್ಪ, ಈ ಬಿಸಿಲಾಗ ಆಗುದಿಲ್ಲ ನನಗ ಆ ಕಡೆ.
ಬಹಳ ಹಳಿತನದ ಮನಿ ಇದು. ಏ ಇವ ಏನ್ ಹಗರಿಲ್ಲ, ಮೊದಲಿಂದ ಕೊಟ್ಕೊಂತಾನ ಬಂದಾನ ಔಷಧ. ಹ್ಮ್, ಈ ಚೇಳು ಕಡಿದಾಗ್ಲಿ ಎಂತಿಂತ ಹಾವು ಕಡ್ದದ್ದನ್ನು ವಿಷ ಬಾಯಿಲೆ ಜಗ್ಗಿ ಉಗುಳ್ಯಾನ ನೋಡು, ಅಂತ ಗೌಂಟಿ ಔಷಧಿ ಅದ ನೀವ.
ಯವ್ವ.
ನಮಸ್ಕಾರಪ್ಪ.
ನಮಸ್ಕಾರ. ಏನಾಗ್ಯದ್ರಿ?
ಆ ಏನಾಗ್ಯದ?
ಏನಾಗ್ಯದ?
ಏನ್ ಚಂದ ಕೇಳ್ತಿಯಲ್ಲ? ಏನ್ ನಿನ್ ಮನಿಗ್ ಬರಾಕ ನಮಗೇನ ತಿಂಡಿ ಹೆಚ್ಚಾಗ್ಯದ ಏನ?
ಅಲ್ಲ, ಏನಾಗ್ಯದ?
ಏನಾರ ಆದ್ರ ನಾ ಮನಿಗ್ ಬರ್ತೀವಿ. ಚೇಳು ಕಡ್ದದ ಚೇಳು.
ಓ, ಚೋಳ ಕಡ್ದದ?
ಹಾ, ಮ್ಯಾಗ ಏರಕತ್ತದಂತದು ಇಳಸ ಕುಂದ್ರ ತೆಳಗ.
ಬರ್ರಿ ಕುಂದ್ರಿ ಬರ್ರಿ, ಹೇಳ್ತನ. ಎಲ್ಲಿ ಕಡ್ದದ ಬೈ ಚೋಳ?
ಅಲ್ಲೇ ಮೂಲೆ ಆಗ್ರಿ.
ಮೂಲ್ಯಾಗೆ ಕಡಿತಾ? ಹಾ ಹಾ, ಮಕ್ಕೊಂಡಿದ್ದೆನ್ನಿ?
ಹಾ ರೀ.
ಮತ್ ಚೋಳ ಹಾಸಿಗೆ ಇತ್ತನ?
ಹಾ, ಅದ್ರ ಹಾಸ್ಕ ಕರ್ಕೊಂಡ ಮಕ್ಕೊಂಡಿದ್ನಿ. ನನಗ ಚೇಳ ಕಡ ತ್ರಾಸ ಆಗ್ಯದ, ನಾ ಸಾಯತ್ತೀನಿ. ಹೆಂಗಿತ್ತು ಎಲ್ಲಿತ್ತು ನಿಂದೊಳ ಕಿರಿಕಿರಲ್ಲ ಮಾರಾಯ ನನಗ.
ಹೌದು, ನೀ ಮೊದಲು ಊದಿನ ಕಡ್ಡಿ ಮಾರ್ತಿದ್ದಿ, ಇದು ತಿಕ್ಕುದು ಗಿಕ್ಕುದು ಏನು ಗೊತ್ತಿದ್ದಿದ್ದಿಲ್ಲ. ನೀ ಎಲ್ಲಿಂದ ಕಲ್ತಿದ್ದನ್ನ ಔಷಧ ಕೊಡುದು?
ಹೌದ್ರಿ, ನಾ ಮೊದಲೇನು ತಿಕ್ಲಾಕ್ ಬರ್ತಿದ್ದಿಲ್ಲ.
ಹ್ಮ್
ಹಿಂದಕ ನಮ್ಮ ಮುತ್ತೆ ತಿಕ್ತಿದ್ದಿಲ್ಲ.
ಹಾ
ಅವ ಒಂದ್ ದಿವ್ಸ ನಮ್ಮ ಮಾಯಿಗೆ ತಿಕ್ಲತ್ತಿದ್ದ.
ಹಾ
ಅದನ್ನು ನೋಡಿ ನೋಡಿ ನಾನು ತಿಕ್ಕೋದ್ ಕಲ್ತೆ.
ಹಾ
ಆಮ್ಯಾಗ ಔಷಧ ಕೊಡೋದು, ಎದರ ಔಷಧ ಹೆಂಗ ಅನ್ನೋದು ಅವನೇ ಹೇಳಿಕೊಟ್ಟ.
ಹೌದಾ?
ನಮ್ಮ ಮುತ್ಯನ ಕೈಯಾಗ ಸಾಲಿ ನಂದು.
ಮುತ್ಯ ತಿಕ್ಕಿದ್ದು ನಿಮ್ಮಪ್ಪ ನೋಡ್ಯಾನ, ನಿಮ್ಮಪ್ಪ ತಿಕ್ಕಿದ್ದು ನೀ ನೋಡಿದಿ.
ಆ
ವಂಶ ಪರಂಪರಿನ ತಿಕ್ಕುದ ನಿಮ್ಮದು.
ತಿಕ್ಕುದೇ ನಡ್ದದ್ರಿ.
ಹಾ,
ಏ ಮತ್ತೆ
ಇಬ್ರು ಇಟ್ಟ ಮಾತಾಡ್ಕೋತ ಕುಂದಿರ್ತೀರ, ನಾನು ನೋಡ್ರಿ ಸಾಯೋ ಸಂಕಟ ಆಗೈತಿ. ನಿಮಗೇನ ಮಾತ್ ಹಚ್ಚಿರಿ ನೋಡ್ರಿ ಒಂದಿಟ ನಂದ.
ತಡಿಲಿ ಅವ ಮತ್ತೆ ಔಷಧ ತೆಗಿಬೇಕ ಬ್ಯಾಡ.
ವಾದ್ ಮ್ಯಾಗ ಏರಾತತೆ ನಿನ್ನ.
ಏರ್ಲಿ ಬಿಡು ಅವ, ಎಲ್ತನ ಏರಿತದು ಗಜ್ಜಿನ್ಯಾಗ ತೆಳಗ್ ತರ್ತಾನ ಅದನ್ನ, ಟೆನ್ಷನ್ ತಗೋಬೇಡ ನೀ.
ಏ ಯವ್ವ.
ಅದು ಏರ್ಲತ್ತೆ ಸುಮ್ ಕೂತಿನ, ಅದು ಎಲ್ತನ ಏರ್ತದ ನೋಡಿ ಔಷಧ ಕೊಡ್ತೀನಿ, ಜರ ಸುಮ್ ಕುಂದ್ರು. ಎದಿಗೆ ಬತ್ತಂದ್ರ ಹೇಳ ನನಗೆ ಇಲ್ಲಿ ಏರ್ಯದ ಹೇಳಿ, ಎರಡು ಮಿನಿಟ್ನಾಗ ಇಳಿಸ್ತೀನಿ ಅದನ್ನ.
ಯಾಕ ನಾ ಸತ್ ಮ್ಯಾಗ ಇಳ್ಸಾಕಂತಿ ಬಿಡು ಮತ್ತ.
ನಿನ್ನ ಸಾಯ್ಲಾಕ್ ಕೊಡಂಗಿಲ್ಲ, ಸುಮ್ ಕುಂಡ್ರಿ ನೀ ಜರ ಅನ್ಕ.
ಏಯ್ ಅನ್ಬೇಡ ಮಾತು.
ಅಲ್ರಿ, ಇಲ್ಲಿ ನಿಮ್ ಮನಿ ಹಚ್ಚಿಕ್ ಒಂದು ಮುದುಕಿ ತಗೋತ
ಸರಿ ಆ ಕಡೆ.
ಹಾ ಹಾ
ಜಳಕ ಮಾಡ್ಲಕ್ ಹೋಗಿ ಬಚ್ಚಲ್ದಾಗ ಬಿದ್ದಿಳತ್ ನೋಡಕಿ, ಚಪ್ಪಿನ ಸರ್ದಿತ್ತಕ್ಕಿಗೆ.
ಹಾ ಹಾ ಏನ್ ಮಾಡಿದಿ
ಗಜ್ಜಿನಾಗೆ ಕುಂಡ್ರಸಿನಿ, ಒಂದ ಸಲ ತಿಕ್ಕಿನಿ.
ನೋಡಲಿ, ಚಪ್ಪಿ ಸರದ್ರ ಕುಂದ್ರಸ್ತಾನಂತ.
ಒಂದ ಸಲ ತಿಕ್ಕಿನಿ ಏನ್ ಜಗ್ಗಿ ಚಪ್ಪಿ ಕುಂಡ್ರಸಿನ್ಲ ಮುದಿ ಕೇಳ್ತದ, ಯಪ್ಪ ನಿಮ್ ಮುತ್ತೆ ನೆಪ್ಪ ಬತ್ ನೋಡ್ ನನಗ ಅಂದ್ರ ಆಕಿ.
ಹ್ಮ್ ಹ್ಮ್ ಹ್ಮ್
ಅವಾಗ ಹಿಂದಕ್ಕೊಮ್ಮೆ ನಾ ಮುತ್ತೆ ತಿಕ್ಕಿದ್ದ ಆಕಿಗೆ.
ಆ ಹಾ
ಹಾ, ಆ ವಿಶ್ವಾಸ ಮ್ಯಾಗ ಬಂದು ಚಪ್ಪಿ ಕುಂಡ್ರಸ್ಕೊಂಡು ಹೋದ್ರ ಆಕಿ.
ನೀ ಬಾಳ ಶಾಣೆ ಇದ್ದಂಗ ಕಾಣುತ್ತ.
ಹಾ, ಏನ್ರಿ ಎಲ್ಲಿ ಕಡ್ದೈತೆ ಅಂದಿವ ಚೋಳ?
ಮುಲ್ಯಾಗ.
ಮೂಲ್ಯಾಗ ಕಡ್ದೈತೆ. ಒಂದ್ ಕೆಲ್ಸ ಮಾಡು, ನಿಮ್ಗ ಒಂದ್ ಔಷಧ ಕೊಡ್ತೀನಿ, ಮನಿಗ್ ಹೋಗಿ ಮನಿಗ್ ಹೋಗಿ ಈಕಿನ ಮನಗಸು.
ಹ್ಮ್ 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 ಹಾ
ಮನಗಿಸಿ ಎಲ್ಲಿ ಚೋಳ ಕಡ್ದೈತ್ಲ ಅಲ್ಲಿ ಔಷಧ ಹಚ್ಚು.
ಆಯ್ತು
ಎರಡ್ ಎರಡ್ ಮಿನಿಟ್ ಬೇಡ, ಮೂರ್ ಮಿನಿಟ್ನ್ಯಾಗ ಗಜ್ನ್ಯಾಗ ಇಳಿದು ಬರ್ತೈತಿ.
ಆಯ್ತು.
ಏನ ಆಗ ಇದನ್ನ ಒಯ್ಯಿ, ಇದನ್ನ ಒಯ್ದು ಒಂದ್ ಚರಿಗೆ ನೀರ್ ತಗೋ, ಮ್ಯಾಗಿನ ಬೂಚ್ ಐತ್ಲ ಆ ಬೂಚಿಲೆ ಒಂದ್ ತುಂಬಿ ಚರಿಗ್ಯಾಗ ಹಾಕು.
ಹಾ ಹಾ ಹ್ಮ್ ಹ್ಮ್
ಹಾಕಿ ಎಲ್ಲಿ ಕಡ್ದದ್ ನೋಡು, ಒಂದ್ ಅರಿಬಿ ತೊಯ್ಸಿ ಎಲ್ಲಿ ಕಡ್ದದ ತಾಳ ನೋಡ ಅಲ್ಲಿ ಹಚ್ಚು.
ಹಾ
ಹಾ, ಉಂಡ್ರಸಿ ಹಚ್ಚಬೇಡ, ಮನಗಸಿ ಹಚ್ಬೇಕು.
ಆಯ್ತಾಯ್ತು
ಅಂದ್ರ ಇಸ ಒಮ್ಮೆ ಜರ್ದ ಬರ್ತೈತಿ.
ಆಯ್ತಾಯ್ತು.
ಕುಂಡ್ರಸಿ ಹಚ್ಚದೆ ಅಂದ್ರ ಎಲ್ಲೆಲ್ರ ತಟ್ಕೊಂಡ್ ಕುಂದಿರ್ತೈತಿ.
ಹೌದು ಹೌದು ಆಯ್ತಾಯ್ತು.
ಹಾ, ಅದ್ರ ಸಂಬಂಧ ಮತ್ ಹಿಂದಾಗಡೆ ಹೊಟ್ಟೆ ಇಳ್ದಿಲ್ಲ ಹೊಟ್ಟೆ ಇಳ್ದಿಲ್ಲ ಅಂತೇಳಿ ಹೊಳ್ಳಿ ಬಂದು ನಮ್ ನನ್ನ ಏರಿಸ್ಬಾರ್ದು ನೀವು, ಹೌದಿಲ್ಲ?
ಇಲ್ಲ ಇಲ್ಲ ಇಲ್ಲ, ಹಂಗೆ ಹಂಗೆ ಇದು ಹೇಳಿಲ್ಲ ಅಂದ್ರೆ ಎಲ್ಲಾನು ಕರೆಕ್ಟ್ ಮಾಡ್ತೇನೆ.
ನಮ್ಮ ಔಷಧ ಕರೆಕ್ಟೇ, ನಾವ್ ಹೇಳ್ದಂಗ ಮಾಡ್ಬೇಕು.
ಆಯ್ತು ಆಯ್ತು ಆಯ್ತು. ಚಪ್ಪಿನೇ ಸರಿಸ್ತಾವ ನೀನು.
ಹಾ, ಮತ್ತ ಏ ನಮ್ದು ದೊಡ್ಡ ಹವಾ ಐತ್ರಿ, ಹಿರಿಯರ ಕಾಲದಿಂದ ಬಂದೈತಿ.
ಹಾ, ಮತ್ತೆ ಇದು ಏನ್ ಬಾಳ ದೊಡ್ಡದು ಇರ್ಬೇಕು ಬಿಡು, ಸುಮ್ಮನೆ ಒದರ್ತದ್ರಿ.
ಏನ್ ಆಗುದಿಲ್ಲ ಬೈ, ಏನ್ ಆಗುದಿಲ್ಲ.
ಹಾ
ಸುಮ್ ಹೋಗ್ನಿ, ಕರ್ಕೊಂಡ್ ಹೋಗ್ನಿ.
ಹೋಗೋಣ ನಡಿ ಹೇಳು.
ಹಾ ಹೋಗು, ಅಲ್ಲಿ ಹೋಗಿ ಔಷಧ ಹಚ್ಚು.
ಆಯ್ತು ಆಯ್ತು ಹೇಳು.
ಹಾ,
ತಗೋಲ್ಲ ನನ್ನ ಒಂದಿಟ.
ಹೇಳ.
ಎತ್ಕೋತಾಳ ಏನ?
ಇಲ್ಲ ಅಲ್ಲ, ಹಂಗ ಅದು ಶಾಣೆದ ಅಲ್ಲದು.
ಹಾ ಹಾ,
ಹಾ
ಹಾ, ನಾ ಹುಚ್ಚದಿ, ನಾವ್ ಬಾಳ ಶಾಣೆ ಅದಾನಪ್ಪ.
ಮತ್ತ ಹುಚ್ಚದಿವ ಶಾನೆ ಇದ್ರ ಹಿಂಗ ಹಾಕಿದಿಲ್ಲ. ಚೋಳಿನ ಕೂಡ ಗುದುಮರಿ ಹಾಕಿ ಅದು ಹೊಡೆದೈತಿ.
ಬಾ ಸಾವಕಾಶ.
ಅದು ಹಿರಿಯರ, ಅದು ಚೋಳ ಹೆಣ್ಣಿತ್ತ ಗಂಡಿತ್ರಿ?
ಹಾ ನೋಡ್ಕೊಂಡು ಬಂದು ಹೇಳ್ತೀನಿ.
ಹಾ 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 ಹಾ,
ಹಾ
ಅವ್ನು ಏನು ಸಹಾಯಂಗ್ ಮಾಡ್ಲತ್ತಾಳ ನೋಡು, ಒಂದು ಚೋಳಿನ ಕೊಂಡಿ ಹೊಡತಕ್ಕ.
ಒಂದ್ ಸ್ವಲ್ಪ ಚೇಳ ಕಡಿದ್ರೆ ಯಾ ನಮೂನಿ ನಾಟಕ ಮಾಡ್ತಾಳ ನೋಡು. ಬಾ.
ಅವ್ವ ಬಿಡ, ಅಲ್ಲೇ ಹೋಗಿ ಮಕ್ಕೋತೀನಿ ನಾನು.
ಏ ನಿನ್ನವನ ಅಲ್ಲಿ ಯಾಕೆ ಮಕ್ಕೊಂತಿದಿ?
ಆ
ತಡಿ, ಕೌದಿ ಬೇರೆ ಕಡೆ ಹಾಸ್ತೀನಿ ಮಕ್ಕೊಳಕಂತಿ.
ಹಾಸ್ ಪಟ್ನ ಹಾಸ್, ನಂಗ್ ನಿಂದ್ರಕ್ ಆಗವಲ್ತ.
ತಡಿ ಮಕ್ಕೋ. ಎಲ್ಲೇ ಕಡ್ದದಂದ್ಯಲ್ಲ?
ಮೂಲ್ಯಾಗ.
ಹೌದಾ?
ಇಳಿತೇನ?
ಇನ್ನ ಇಲ್ಲ ಯವ್ವಾ.
ಇನ್ನ ಇಲ್ಲ. ಪಕ್ಕಾ ಮೂಲ್ಯಾಗ ಕಡ್ದದ್ದು ಗೊತ್ತದಿಲ್ಲ? ತಡಿ, ಹಾ ಈಗ ನೋಡು.
ಏ ನಿನ್ ಹೆಣ ಎತ್ಲಿ, ನನಗ ನೋಡ್ರ ಇಲ್ಲಿ ಭಗ್ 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 ಅಂತ ಉರಿ ಆತತಿ, ಅಲ್ಲೇನ್ ಕಡಿಮೆ ಆಕತಿ?
ಇಷ್ಟಾದ್ರೂ ಇನ್ನೂ ಕಡಿಮೆ ಆಗವಲ್ಲ. ತಡಿ, ಅವನು ಅವನು ತೆಳಗಿಂದ ಮ್ಯಾಗ ತಗೊಂತೀನಿ. ಹಾ, ಈಗರ ಕಮ್ಮಾತಿಲ್ಲ.
ಏನಿನ ಸತ್ಯಾನಾಶ ಆಗ್ಲಿ, ಎಲ್ಲಿ ಹಚ್ಚಾತ್ತೀನಿ ಔಷಧ?
ಮೂಲ್ಯಾಗ ಮತ್ತೆ ಎಲ್ಲಿ ಹಚ್ಚಲಿ? ನಿನಗೆ ಎಲ್ಲಿ ಕಡ್ದದ ಚೋಳು?
ಏ ನಿನ್ನ ಬಿಕ್ಕೊಂಡ್ ಬೀಳಿ, ಆ ಮೂಲ್ಯಾಗ ಕಡ್ದೈತ, ಆ ಮೂಲ್ಯಾಗ.
ಮೂಲ್ಯಾಗ ಕಡ್ದದ? ಸುಮ್ಮನೆ ಮ್ಯಾಗ ತಿಕ್ಕಾಕತ್ತೀನ. ತಡಿ, ತೆಳಗಿಂದ ಪೂರ ತಗೊಂಡ ಬಿಡ್ತೀನಿ. ಹಾ, ಈಗರ ಕಮ್ಮಾತಿಲ್ಲ.
ಇನ್ನೂ ಕಡಿಮೆ ಆಗಿಲ್ಲ ಮಾರಾಯ. ಸುಮ್ನ ಸಾವಿರ ರೂಪಾಯಿ ಅವ್ನ ಹೆಣಕ್ ಬಡದ್ ಬಂದಿ, ಅದಕ್ಕ ಅಂದೆ ನಿಂಗ್ ದವಾಖಾನಿಗ್ ಹೋಗಮ್ ನಡಿ ಅಂತೇಳಿ. ಎಲ್ ಕೇಳ್ತಿ ನನ್ ಮಾತ?
ಬಿಡ್ತೀನ ಅನ್ನ. ಅವನವನು ಇನ್ನ ಕಡಿಮೆ ಆಗಿಲ್ಲ ಅಂತಂದ್ರೆ ಸಾವಿರ ರೂಪಾಯಿ ಕೊಟ್ಟಿನಿ. ನಡಿ ಹೋಗೋಣ, ವಸೂಲು ಮಾಡೋನು. ಮಗ ಔಷಧ ಕೊಡ್ತಾನಂತ, ಚೇಳು ಕಡ್ದು ದಿಳೆ ಹೋದಂತ ನಾನು ಹೇಳ್ತಿದ್ದು. ನಡಿ ನಡಿ ಹೇಳ. ನಿನ್ನೆ ಎಬ್ಬಸ್ಬೇಕಾದ್ರೆ ನಾನ ಎಲ್ಲಿ ಕಡಿಸ್ಕೊಂಡಂಗ ಆಗತ್ತಾನಂತಿನ್ನ. ನಡಿ.
ನಮ್ಮ ಮುತ್ಯಾನ ಆಶೀರ್ವಾದ ರೀ, ಎಂತಿಂತವ್ರಿಗೆ ತಿಕ್ಕೋದು ಬಂದದ. ಆ ಆದ್ರೂ ಒಂದು ಪುಣ್ಯದ ಕೆಲಸ ಇದು. ಇವನು ಇವ್ರು ಯಾಕೆ ಬರತ್ತಾರ ಮತ್ತೆ? ಏನಕ್ಕಿಗೆ ಚೋಳ ಕಡ್ದೈತೋ ಹಾವು ಕಡ್ದೈತೋ ಏನು ಒಂದು ಗೊತ್ತಾಗೋದಿಲ್ಲ. ಮತ್ತೇನ ಆಗೈತಿ ಇವ್ರಿಗೆ ಹೆಚ್ಚಕಮ್ಮ, ಅದಕ್ಕೆ ಬಂದಾರ ಇವ್ರು. ಬಾ ಬಾ ಮಗಳ, ಈ ಸಲ ಬರಬ್ಬರಿ ತಿಕ್ಕಿ ಇಳಿಸ್ತೀನಿ ಬಾ ನೀನು.
ನೋಡವ,
ಯಾಕೆ ಏನಾಗ್ಯದ ಮತ್ತೆ ಯಾಕೆ ಬಂದ್ರಿ?
ಮತ್ತೆ ಯಾಕೆ ಬಂದಿ ಅಂತ ಕೇಳ್ತಿಯಲ್ಲೋ? ನೀ ಕೊಟ್ಟಿಯಲ್ಲ ಔಷಧ, ಓಟು ಆಗೋ ತನಕನು ಹಚ್ಚಿನಿ, ಒಟ್ಟು ಕಮ್ಮಿ ಆಗಿಲ್ಲ. ಅಂತ ಔಷಧ ಕೊಟ್ಟಿ ರೊಕ್ಕ ತಗೊಂಡು ಸಾವಿರ ರೂಪಾಯಿ.
ಏನ ಬಾಯಿ ಔಷಧ ಚಂದಿಗೆ ಹಚ್ಚ ನಿಲಿವ?
ಔಷಧ ಎಲ್ಲ ಖಾಲಿ ಆಗೋ ಮಟ್ಟ ಹಚ್ಚನ್ರಿ, ಆದ್ರೂ ಕಮ್ಮಿನ ಆಗಿಲ್ರಿ ನನಗ.
ಏ ಔಷಧ ಎಲ್ಲಿ ಹೆಚ್ಚು ನೀ? ನನ್ನ ಔಷಧಿ ಫೇಲ್ ಆಗಿಲ್ಲ ಇಲ್ಲಿ ತನಕ.
ಮೂಲ್ಯಾಗ ಕಡ್ದದ ಅಂದ್ಲು, ನಾನು ಮೂಲ್ಯಾಗನೇ ಹಚ್ಚೀನಿ. ಗಾಡಿ ಮೂಲಿಗೆ ಬರೋಬ್ಬರಿ ತೆಳಗಿಂದ ಮ್ಯಾಲಿ ತನಕ ಬಿಟ್ಟೇ ಇಲ್ಲ. ಹಂಗೆ ಹಚ್ಚುದ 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 ಕಡಿಮೆನೇ ಆಗಿಲ್ಲ ಅಂತ. ಹೆಂಗ ನೀ ಔಷಧ ಕೊಡವ?
ಏ ಹುಚ್ಚ ನನ್ನ ಮಗನ, ಆ ಗ್ವಾಡಿ ಮೂಲಿ ಎಲ್ಲ ಸಾರಿಸ್ಲಕ್ ನಾ ಏನು ಸುಣ್ಣ ಕೊಟ್ಟಿನ ನಿನಗ? ಚೋಳಿ ಎಲ್ಲಿ ಕಡ್ದೈತಿ ಅಲ್ಲಿ ಔಷಧ ಹಚ್ಚರು, ಮೂಲ್ಯಾಗ ಯಾಕೆ ಹಚ್ಚಿರಿ ಹೋಗಿ?
ಏ, ನಂದೇನ್ ತಪ್ಪ್ರಿ? ಆಕಿನ ಕೇಳಿದ್ರಿ ಏನಂದ್ಲು ಗೊತ್ತಾನು? ಮೂಲ್ಯಾಗ ಕಡ್ದದ ಮೂಲ್ಯಾಗ ಕಡ್ದದ ಅಂತ ಒಂದ್ ಹತ್ತು ಸಲ ಕೇಳೀನಿ. ಹತ್ತು ಸಲನು ಮೂಲ್ಯಾಗ ಅಂದಳ, ಮತ್ ನಾ ಮೂಲ್ಯಾಗ ಹಚ್ಚಿನಿ.
ಏ ಬಾಯಿ, ಕಡಸ್ಕೊಂಡಕ್ಕಿನಿ ಕಡ್ದಿದ್ ಜಾಗಾರೆ ತೋರಿಸಬಾರ್ದ ಅವಂಗ. ಅವಂಗ ಎಲ್ಲಿ ಔಷಧ ಹಚ್ಚಂದಿ? ನಿನಗ ಚೋಳ ಎಲ್ಲಿ ಕಡ್ದದ? ನನಗೂ ಉರ್ಲು ತಂದಿಟ್ಟಿರಲ್ವೋ, ನಾನು ಔಷಧ ಫೇಲ್ ಮಾಡಿ ಹೋಗಿತೀರಿ ನೀವು.
ಎಡಗಾಲಿನ ಎರಡು ಬಳ್ಳನ್ ಸಂಧ್ಯಾಗ ಕಡ್ದೈತ್ರಿ. ಇವ ನನಗೆ ಎಲ್ಲಿ ಕಡ್ದೈತಿ ಅಂತ ನಾ ಅಲ್ಲೇ ಮೂಲ್ಯಾಗ ಕಡ್ದೈತ ಅನ್ನಿ. ಅದಕ್ಕ ಹೋಗಿ ಎಲ್ಲಾ ಔಷಧ ಮೂಲಿಗೆ ಹಚ್ಚಿ ಖಾಲಿ ಮಾಡ್ಯಾನ್ರಿ ಇವ.
ಏ ಹುಚ್ಚ ನನ್ನ ಮಗನ, ನೀ ಮನುಷ್ಯ ಅದಿ ದನಗಿನ ಅದೀವು. ಅಲ್ಲ, ಚೋಳ ಕಡ್ದಿದ್ ಜಾಗ ಕೇಳ್ಯಾರ ಆ ಸಂಧ್ಯಾಗ ಎಣ್ಣೆ ಹಚ್ತಾರಪ್ಪ. ಹೋಗಿ ಹೋಗಿ ಅದನ್ನ ಪೂರಾ ಗ್ವಾಡಿಗೆಲ್ಲ ಸಾರಿಸಿ ಬಂದೇವಲ್ಲ, ಒಂದು ಸಾವಿರ ರೂಪಾಯಿ ಎಣ್ಣೆ ಎಲ್ಲ ಗ್ವಾಡಿಗೆ ಹಚ್ಚಿ ಹಚ್ಚಬೇಡ ನೀನು. ಬಾಯಿ ಬಾ ಇಲ್ಲಿ ಕುಂಡ್ರ ಬಾ, ನಾನು ಹಚ್ಚಿ ಕಳಿಸ್ತೇನೆ ಬಾ. ಒಬ್ರು ತೆಗದಿರಿ ಯಾರ್ದಾರೆ? ಹಾ, ಅಜ್ಜ ಮುತ್ತೆ ಹಿಡ್ಕೊಂಡು ಬಂದದ ಇದು ಮನ್ತಾನ ಔಷಧ ಕೊಡೋದು. ಬಾ ಕುಂದ್ರ ಬಾ.
ಬಾಬಾ ಬಂದ್ರು ಬಾ. ಅವನು ಮೊದಲ ಹೇಳಿದ್ದ ಈಟೆಲ್ಲ ಹೈರಾಣ ಆಗ್ತಿದ್ದೇನೆ.
ಅವನು
ಕಾಲಿಗೆ ಕಡ್ದದ ಕಾಲಿಗೆ ಕಡ್ದದ ಅಂತ ಹೇಳ್ಬಿಟ್ಟು ಮೂಲಿ ಮೂಲಿ ಅಂದಾಳ, ಹಿಂಗ ಆಗ್ಯದ ಅದು.
ಯಾವ
ನೋಡ್ಗ ಇದು. ಆ
ಹಾ ಬಿಡ, ಗೊತ್ತಾಕತ್ ನನಗ.
ವಾ,
ಈಗ ತೋರ್ಸ್ಲತ್ತ ನೀವ, ಮತ್ತ ಅದನ್ನ ಹಿಗ್ಗಿಸಿ ತೋರಿಸ್ತಾನ ಅದನ್ನ.
ಅದಕ್ಕ ಕಣ್ ಕಾಣಿದ್ರ ಅದ್ ಯಾಕ್ ನೋಡ್ತಿತ್ರಿ ಅಪ್ಪ.
ಏ ಯವ್ವ, ನಿನಗೆ ಹೇಳಾಕ್ ಬರಂಗಿಲ್ಲ, ಇಂತಲ್ಲಿ ಕಡ್ದೈತೆ ಹೇಳಿ. ಮೂಲ್ಯಾಗ ಕಡ್ದೈತಿ ಮೂಲ್ಯಾಗ ಕಡ್ದೈತಿ, ಒಟ್ಟು ಔಷಧ ಮೂಲ್ಯಾಗ ಚಲಿಯ ನಾವು ಒಯ್ದ.
ಹ್ಞೂ, ಅಕ್ಕಿ ಹೇಳೇನ್ ಮಾಡಿನ
ಎಲ್ಲಿ ಕಡ್ದೈತಿ ಅಂದ ಮೂಲ್ಯಾಗ ಕಡ್ದೈತಿ.
ದಾ ಶಾನೆ ಅದಿ.
ಅವ್ವಾ
ನಾನು ಇಟ್ಟು ಹಿಡಿಲೇನು?
ಸರಿ
ಯವ್ವಾ,
ಏಯ್, ಅಲ್ಲೇನ್ ಮಕ್ಕ ನೋಡ್ತಿ, ಇಲ್ಲಿ ತೆಳಗ್ ನೋಡು.
ಇಳಿಲತ್ತದೇನ ಔಷಧ? ಇಸ ಇಳ್ದಿದ್ ಗೊತ್ತಾಗಬೇಕಿಲ್ಲ ನನಗ.
ಹಾ
ಇಳಿಲತ್ತದೇನ್ ಬಾಯಿ?
ಇನ್ನ ಇಲ್ರಿ.
ನಾ ಇಲ್ಲ, ಈಗ ನೋಡು.
ಹಾ, ಈಗ ಒಂದ್ ಜರ ಇಳ್ದಂಗ ಆತ್ ನೋಡ್ರಿ.
ಏ ಕಡದಕ್ಕಿ ಅಕ್ಕಿಗೆ ಇಸ ಏರಿದ್ದ ಅಕ್ಕಿಗೆ ನಿನಗ್ಯಾಕೆ ಇಳಿತದ್ರೆ?
ನಿನಗೇನ್ ಗೊತ್ತಾಗತ್ತ?
ಅಂದ್ರ ಆ ನಮನಿ ಎಣ್ಣೆ ಹಚ್ಚಾಕತ್ತಿಯಲ್ಲ, ಅದಕ್ಕೆ ಹೇಳಿದೆ.
ಹೌದು, ಮತ್ತ ಅದು ಮತ್ತ ಅಲ್ಲಿ ಕೊಂಡಿಲಿ ಹೊಡೆದಿರ್ತದ, ತೂತ್ ಬಿದ್ದಿರ್ತದ.
ಹಾ
ಔಷಧ ತೂತ್ನಾಗ ಇಳಿಸ್ಬೇಕ ಅದನ್ನ, ಅಂದ್ರ ಅದು ಎಲ್ಲಾ ಇಸ ಜಕ್ಕೊತ್ತದ.
ಆಯ್ತಾಯ್ತು. ಹ್ಞೂ
ಆ ನೋಡ್ ಬಾಯಿ,
ಅವ್ವ, ಈಗ ಒಂದ್ ಚೂರ್ ಕಡಿಮೆ ಆದಂಗ ಆತ್ ನೋಡ್ರಿ.
ಕಮ್ಮ ಆಯ್ತಿಲ್ಲ? ಹೋಗಿನ ಮನಿಗೆ ಹೋಗುತನ ಪೂರಾನೇ ಕಮ್ಮ ಅಕ್ಕವ. ಹೋಗ, ಕರ್ಕೊಂಡ್ ಹೋಗ.
ತಗೋ ನಡಿ, ಮಡ್ಚ್ಕೋ. ಹ್ಮ್
ಇದಕ್ಕೆ ಶಾನೆ ಅದಿ, ಔಷಧ ಹಚ್ಚಾಕ್ ಬರುದಿಲ್ಲ ನಿನಗ.
ಹ್ಞೂ ಆತಳಪ್ಪ, ಹಚ್ಚಿದಿ ಕಮ್ಮ ಆಗ್ಯದಾಳ.
ಹಾ, ಕರ್ಕೊಂಡ್ ಹೋಗಿನ ಹೋಗ್, ಮತ್ತೆ ಅದಕ್ ಬರ್ತಿ?
ಬರೋಣ ಅಪ್ಪ, ನಡಿ. ಹೇಳು. ತಗೊಂಡು ಅಡ್ಡಾಡ್ದ ನನ್ನ ಹಣೆ ಬರ. ಖರೆ ಭಾಳ ಶಾಣೆ ಓದಿನಿ. ಹಂಗೇನಾರ ಹುಳ ಗಿಳ ಮುಟ್ಟಿದ್ವು ಅಂದ್ರೆ ನನ್ನ ಹೆಂಡತಿಗೆ ಭಜನಿ ಹಚ್ಚುದಿಲ್ಲ, ನಿನ್ನ ಹತ್ರ ಬರ್ತೀನಿ. ಆ ಹ್ಞೂ ಹ್ಞೂ ಔಷಧ ಹಚ್ಚಿ ತಿಕ್ಕಾಕಂತ ಯಪ್ಪ.
ಇಲ್ಲೇ ಕರ್ಕೊಂಬ ಇಲ್ಲೇ.
ಹ್ಞೂ, ಇದು ಎಲ್ಲೇ ಕಡ್ದದ ಅಂದ್ಯಲ್ಲ ಕೇಳು.
ಏನ ಅಲ್ಲೇ ಮೂಲ್ಯಾಗ?
ಏ ನಿನ್ನ ಅವನ ಹಿಂಗಂದ ಅಂದ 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 ಗಾಡಿ ಎಲ್ಲ ರಾಡಿ ಮಾಡಾಕ್ ಹಚ್ಚಿದಿ. ಬಾ, ಎರಡು ಬಾಳಿನ ಸಂಧ್ಯಾಗ ಅಂದ್ಬಿಟ್ಟು ಮೂಲ್ಯಾಗ ಅಂತ.